ಬಿಟ್ಟವ್ರೆ ಗಣಪತಿ. ಗಣಪತಿ ಮುಂಚೆ ಕೂತ್ಕೊಂಡು ಮಾತಾಡ್ದು. ಒಬ್ಬ ಅಂದ, ಯಾಕೆ ಕುಣಿಸಿದ್ದೀರಿ ವೇಸ್ಟು, ಗಣಪತಿ ದೇವ್ರೇ ಅಲ್ಲ ಅಂದ. ಏ ದೇವ್ರಿಲ್ದ ನಾವಿದ್ದಾವ ಸುಮ್ಮಿರ್ಲ ಅಂತ ಒಬ್ಬ ಅಂದ. ಹಂಗಾರೆ ನಿಮ್ ಗಣಪತಿ ಇದ್ದಾನಾ ಅಂದ. ಅವನೇ ಕಣೋ ಅಂದ. ಹಂಗಾರೆ ನಾನು ಗಣಪತಿ ಇದ್ದಾನಲ್ವಾ ಅಂತ ಈಗ ಒಂದು ಟೆಸ್ಟ್ ಮಾಡ್ತೀನಿ, ಪರೀಕ್ಷೆ ಮಾಡ್ತೀನಿ ನೋಡು. ಮಾಡೋದ್ ಹೆಂಗೆ ಅಂದ್ರು. ಇವನೇ ಮಾಡ್ದ ಗೊತ್ತಾ, ಕರ್ಪೂರ ತಂದು ಹಚ್ಬಿಟ್ಟು ಗಣಪತಿ ಮುಂಚೆ ಕೈ ಮುಖ ನಿಂತ್ಬಿಟ್ಟ. ಅಪ್ಪ ವಿಘ್ನೇಶ್ವರ ಗಣಪತಿ ಗಜಾನನ, ಹೇ ಭಗವಂತ, ನೀನಿಲ್ಲ ಅಂತ ನಾನು, ನೀನಿದ್ದಿ ಅಂತ ನಮ್ ಫ್ರೆಂಡ್ ಹೇಳ್ತಾವ್ರೆ. ಅವ್ರು ಹೇಳಿದ್ರು ಅನ್ಬಿಟ್ಟು ನಿನ್ನಂಬು ಮನ್ಸ ನಾನಲ್ಲ, ನಾನೇನ್ ದಡ್ನಲ್ಲ. ನೀನಿದ್ದಿ ಅಂತ ನನಗೆ ನಂಬಿಕೆ ಬಂದ್ರೆ ಮಾತ್ರ ನಾನ್ ನಂಬ್ತೀನಿ. ನೀನಿದ್ದಿ ಅಂತ ನಂಬಿಕೆ ಬರ್ಬೇಕಾರೆ ಏನ್ ಗೊತ್ತಾ, ಮೊನ್ನೆ ತಿಪ್ಟೂರ್ಗೆ ಹೋಗಿದ್ದೆ, ಅಲ್ಲೊಂದು ಲಾಟ್ರಿ ಟಿಕೆಟ್ ತಗೊಬಂದಿವ್ ನೀನು. ಒಂದ್ ಲಕ್ಷ ಲಾಟ್ರಿ ಒಡ್ಸ್ಬಿಟ್ರೆ ನೀನು ನೀ ಇದ್ದಿ ಅಂತ ಗ್ಯಾರಂಟಿ ನಂಬ್ಕತೀನಿ. ಏನ ಪ್ರೈಸ್ ಬರ್ಲಿಲ್ವಾ, ನೀ ಇಲ್ಲ ಅಂತ ಲೆಕ್ಕ. ಆಮೇಲೆ ಗಣಪತಿ ಇನ್ನೊಂದ್ ಈಗ್ಲೇ ಹೇಳ್ಬಿಡ್ತೀನಿ ಕೇಳು, ನನಗೇನಾರ ಒಂದ್ ಲಕ್ಷ ಬಂದ್ಬಿಟ್ರೆ ಐವತ್ ಸಾವಿರ ನಿನಗೆ, ಐವತ್ ಸಾವಿರ ನನಗೆ, ಬ್ರಿಟಾನಿಯಾ ಫಿಫ್ಟಿ ಫಿಫ್ಟಿ ಮಾಡ್ಕಮ್ಮ, ಒಡ್ಸು ನೋಡೇ ಬಿಡಮ್ಮ ಅಂದ. ಹಂಗನ್ಬಿಟ್ಟು ಅವನೇನೋ ಹೋದ. ವಿಘ್ನೇಶ್ವರ ತಥಾಸ್ತು ಅಂದ. ಏನಾಗಿತ್ತಂದ್ರೆ ಇವನ್ಗಿಂಟ ಅವನ್ ಯಾರೋ ಪಕ್ಕದೂರನು ಇವನ್ಗಿಂಟ ಬೇಗ ಕೈ ಮುಗಿದ್ಬಿಟ್ಟಿದ್ದ. ಒಂದನೇ ಪ್ರೈಜ್ ಅವನ್ಗೊಂಟಾಗಿತ್ತು, ಎರಡನೇ ಪ್ರೈಜ್ ಐವತ್ ಸಾವಿರ ಇತ್ತು. ಭಗವಂತ ತಥಾಸ್ತು ಅಂದ. ಕತ್ತು ಐವತ್ ಸಾವಿರ ಐವತ್ ಸಾವಿರ ತಂದದೆ, ತೋಟದಲ್ಲಿ ಪಾರ್ಟಿ ಮಾಡಿದ್ದೆ ಪುಣ್ಯಾತ್ಮ, ಊರೈಕ್ಳಿಗೆಲ್ಲ ಕುಡ್ಸುದ್ದೆ, ಉಳ್ಳಾಡ್ಸುದ್ದೆ, ಮಿಕ್ಕು ದುಡ್ಡು ತಗೋ ಪೆಟ್ಟಿಗೆಗೆ ಹಾಕ್ಬಿಟ್ಟು ಅಪ್ಪಗೆ ಮನೆ ಸೇರ್ಕೊಂಡ್ಬಿಟ್ಟೆ. ಗಣಪತಿ ಬುಡುದಿನ ಬಂದ, ಕೈ ಮುಗದ ಗಣಪತಿ ಭಗವಂತ, ಓ ನೀ ಇದ್ದಿ ಕಣಪೋ, ನೀ ಇದ್ದಿ ಅಂತ ನಂಗೆ ನಂಬಿಕೆ ಬಂದ್ಬಿಡ್ತು ಬಿಡು, ನೀನ್ ಇದ್ದಿ ನೀನು, ಆ ನಂಗ್ ಪ್ರೈಜ್ ಬತ್ತಲ್ಲ ಅಂದ. ಗಣಪತಿ ಅನ್ಕಂಡ ಬಂದ ನೋಡು, ದುಡ್ಡು ಹಾಕೋಕ್ ಬಂದವನೇ ಅಂತ. ನಿದ್ದಿ ಅಂತ ನಂಬಿಕೆ ಬತ್ತು. ಅಂದ್ರೆ ಇನ್ನೊಂದು ವಿಚಾರ ಏನು ಅಂದ್ರೆ, ಎಲ್ರೂ ಅಂತಿದ್ರು ಗಣಪತಿ ಬಹಳ ಬುದ್ಧಿವಂತ ಅಂತ. ನೀನ್ ಎಂತ ಬುದ್ಧಿವಂತ ಅಂತ ನಂಗೆ ಇವತ್ತು ಗೊತ್ತಾಯ್ತು ಕಣಪ್ಪ. ಹಾ, ಒಂದ್ ಲಕ್ಷ ಒಡ್ಸಿದ್ರೆ ಐವತ್ ಸಾವಿರ ಆಗ್ತೇವೈತಾನೆ ಅಂತ ಮೊದ್ಲೇ ಕಟ್ ಮಾಡ್ಕೊ ಒಡ್ಸಿದ್ಯಲ್ಲಪ್ಪ. ಓಲಿ ಬಿಡು, ನಿನ್ ದುಡ್ಡು ನಿಂತವದೆ, ನನ್ ದುಡ್ಡು ನಂತವದೆ. ಗಣಪತಿ ಕುಣಿಸ್ಬಿಟ್ಟ.